ಹಾಯ್, ನಮಸ್ಕಾರ. ಏನಪ್ಪ ಅಂದರೆ ಇದು ಒಂದು ಡ್ರೆಸ್ಸು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ Meeshoದಲ್ಲಿ. 403 ರೂಪಾಯಿ. ಇವಾಗ ತಾನೇ ತೊಗೊಂಡೆ. ಇವಾಗ ತಗೊಂಡು ಇವಾಗೇ ಓಪನ್ ಮಾಡಿದ್ದೀನಿ. ಇವಾಗ ತಗೊಂಡು ಇವಾಗಲೇ ಓಪನ್ ಮಾಡಿದ್ದೀನಿ. ವೈಟ್ ಡ್ರೆಸ್ಸು. ಇದಕ್ಕೆ 403 ರೂಪಾಯಿ ಕೊಟ್ಟಿದ್ದೀನಿ. ಚೆನ್ನಾಗಿದೆ ವೈಟ್ ಡ್ರೆಸ್ಸು. ಇದಕ್ಕೆ ಲೈನಿಂಗು ಅವರೇ ಕೊಟ್ಟವ್ರೆ, ಮತ್ತು ವೇಲು ಕೊಟ್ಟವ್ರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ನೋಡಿ ವೇಲು ಇದು, ಮತ್ತು ಇದು ಟಾಪು, ಇದು ಟಾಪು, ಇದು ಸ್ಲೀವು, 3/4 ಸ್ಲೀವು. ಇವಾಗ ನಾನು ಇವಾಗಲೇ ಕಟ್ ಮಾಡಿ ಹೊಲಿಯೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಮನೇಲೇ ಇದ್ದೀನಿ ಇವತ್ತು, ಅಂಗಡಿಗೆ ಹೋಗಿಲ್ಲ, ರಜಾ ಮಾಡಿದ್ದೀವಿ ಹಬ್ಬ ಅಂದ್ಬಿಟ್ಟು. ಹಬ್ಬ ಅದನ್ನ ಮಾರಣೆ, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಹಂಗಾಗಿ ಈ ಟಾಪ್ನಾರು ಹೊಲ್ಕೊಳ್ಳೋಣ ಅಂತ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ನಾನು ತಗೊಂಡ್ರೆ ಒಂದು ತಿಂಗಳು 2 ತಿಂಗಳು ಗಂಟ ಅದನ್ನು ಹೊಲ್ಕೊಳ್ಳಲ್ಲ. ಹಾಗಾಗಿ ಇವತ್ತು ಬೇಗ ಹೊಲಿಯೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಆ ಕಟಿಂಗ್ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ಇವಾಗ ಅಳತೆಗೆ ಒಂದು ಪ್ಯಾಂಟು ಒಂದು ಟಾಪ್ ತಗೊಬಂದಿದ್ದೀನಿ. ಫಸ್ಟು ಟಾಪ್ ಕಟ್ ಮಾಡ್ತೀನಿ. ಇವಾಗೆಲ್ಲ ಸಪ್ರೇಟ್ ಮಾಡೋಣ. ಎಲ್ಲ ಜಾಯಿಂಟ್ ಮಾಡಿಕೊಟ್ಟವ್ರೆ, ಸ್ಲೀವ್ಸು, ಫ್ರಂಟು ಬ್ಯಾಕು ಎಲ್ಲನೂ. ಇದನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ ಇವಾಗ. ಏ ಬಾ. ಇದು ಫಸ್ಟು ಬ್ಯಾಕ್ ಕೆಳಗಡೆ ಹಾಕ್ಬಿಟ್ಟು ಫ್ರಂಟ್ ಮೇಲೆ ಹಾಕಬೇಕು. ಇಲ್ಲಿ ಎಡ್ಜಲ್ಲಿ ಅವರೇ ಎಲ್ಲ ಎಂಬ್ರಾಯ್ಡ್ರಿ ಮಾಡಿ ಫುಲ್ ಫಿನಿಶಿಂಗ್ ಆಗಿರುತ್ತೆ ಅದು ಫ್ರಂಟು. ಅದಕ್ಕೆ ಅದನ್ನು ಬಿಟ್ಟು 1 ಇಂಚು ಬ್ಯಾಕ್ ಸೈಡಲ್ಲಿ ಜಾಸ್ತಿ ಇಟ್ಕೋಬೇಕು ಹೊಲಿಯೋಕ್ಕೆ. ಈಗ ಇದು ರೆಡಿಮೇಡ್ ಟಾಪು, ಇದು ಕರೆಕ್ಟಾಗಿ ಆಗುತ್ತೆ, ಫಿಟ್ಟಿಂಗ್ ಮಾಡಿದ್ದೀನಿ. ಹಂಗಾಗಿ ನಾನು ಇದರಲ್ಲೇ ಅಳತೆ ತೊಗೋತೀನಿ. ನೋಡಿ, ಇವಾಗ ಫೋಲ್ಡ್ ಮಾಡಿದ್ದೀನಿ ನೀಟಾಗಿ. ಇಲ್ಲಿ ಇದು ಬ್ಯಾಕು, ಇದು ಫ್ರಂಟು. ಈ ಎಂಬ್ರಾಯ್ಡ್ರಿ ಬಂದಿರುತ್ತಲ್ಲ, ಈ ಎಂಬ್ರಾಯ್ಡ್ರಿ ಬಂದಿರೋ ಡ್ರೆಸ್ಗಳಿಗೆ ನೀಟಾಗಿ ಇಲ್ಲಿ ಈ ಎಂಬ್ರಾಯ್ಡ್ರಿ ಹಿಂದೆ ಇರೋ ಎಂಬ್ರಾಯ್ಡ್ರಿ ಇದು ಎರಡು ನೀಟಾಗಿ ಜಾಯಿಂಟ್ ಮಾಡಬೇಕು. ಇಲ್ಲಾಂದರೆ ಕಟ್ ಮಾಡಿಬಿಟ್ರೆ ವೇಸ್ಟ್ ಆಗುತ್ತೆ, ಸರಿಯಾಗಿ ನೆಕ್ ಹತ್ರ ಸರಿಯಾಗಿ ಕೂತ್ಕೊಳ್ಳಲ್ಲ ಈಕ್ವೆಲಾಗಿ. ಈಗ ಇಲ್ಲಿಗೆ ಒಂದು ಪಿನ್ ಹಾಕ್ಬೇಕು. ಇವಾಗ ಇಲ್ಲಿಗೊಂದು ಪಿನ್ನು ಮತ್ತು ಇಲ್ಲಿಗೊಂದು ಪಿನ್ನು. ನಾನಿವಾಗ ಇಲ್ಲಿ ಅಳತೆ ಡ್ರೆಸ್ಸಲ್ಲಿ ಶೋಲ್ಡರ್ ತಗೋತಾ ಇದ್ದೀನಿ 6.5. ಇಲ್ಲಿ ಶೋಲ್ಡರು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಎಂಬ್ರಾಯ್ಡ್ರಿ ಮಾಡಿರೋದ್ರಿಂದ ನಮಗಿಲ್ಲಿ ಶೋಲ್ಡ್ರು ಎಷ್ಟು ಬೇಕೋ ಅಷ್ಟಕ್ಕೆ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಶೋಲ್ಡ್ರು 3.5 ಇದೆ, 4 ಕರೆಕ್ಟಾಗಿದೆ. ಇವಾಗ ಸ್ಟಿಚಿಂಗ್ ಎಲ್ಲ ಹೋಗಿ ಕರೆಕ್ಟಾಗಿ ಬರುತ್ತೆ. ಇದು ಅಷ್ಟೇ. ಇವಾಗ 2.5 ತೊಗೊಂಡ್ರೆ ಈ ಸ್ಟಿಚಿಂಗೆಲ್ಲ ಹೋಗಿ ಕರೆಕ್ಟಾಗಿ ಬರುತ್ತೆ. 8 ನೆಕ್ಕು 5.5. ಇಲ್ಲಿ ಅವ್ರು ಎಷ್ಟು ಮಾಡಿದ್ದಾರೆ ಅಷ್ಟು ತಗೊಂಡ್ರೆ ಡೀಪು ತುಂಬ ಡೀಪ್ ಆಗಿಬಿಡುತ್ತೆ, 8.5 ಡೀಪ್ ಬರುತ್ತೆ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ತೊಗೋತಾ ಇದ್ದೀನಿ. ಇದು ಮುಂದೆ ಉಳ್ಕೊಳ್ಳುತ್ತೆ. ಇವಾಗ ಇದನ್ನು ಕಟ್ ಮಾಡಲ್ಲ, ಹೊಲಿಬೇಕಾದ್ರೆ ಕಟ್ ಮಾಡ್ತೀನಿ. ರೌಂಡ್ ನೆಕ್ ಬರುತ್ತೆ. ಇವಾಗ ಕಂಕ್ಳು ಶೇಪ್ ತಗೊಳ್ಳೋಣ. ಕಂಕ್ಳು ಶೇಪ್ ತಗೊಳ್ಳೋಕ್ಕೂ ಮುಂಚೆ ಚೆಸ್ಟ್ ಹತ್ರ ಅಳತೆ ತಗೊಳ್ಳೋಣ. ಇಲ್ಲಿ 19 ಇದೆ. 19 ಅಂದರೆ 19 ಡಿವೈಡ್ ಮಾಡಿದ್ರೆ 9.5 ಬರುತ್ತೆ. ಇಲ್ಲಿ ವೇಸ್ಟ್ ಅಳತೆ ತಗೊಳ್ಳೋಣ. ನೆಕ್ಸ್ಟು ವೇಸ್ಟು ಸ್ವಲ್ಪ ಜಾಸ್ತಿನೇ ಇಡ್ತಾಯಿದ್ದೀನಿ, ಲೂಸ್ ಆಗಿದ್ದರೆ ಟೈಟ್ ಮಾಡ್ಕೋಬೋದು ಅಂತ. 18 16 ಇದೆ. 16 ಡಿವೈಡ್ ಬೈ ಮಾಡಿದ್ರೆ 8 ಬರುತ್ತೆ. ಇಲ್ಲಿಂದ ನಾವು 14 ಇಂಚಿಗೆ ಮಾರ್ಕ್ ಹಾಕೊಂಡು ಇಲ್ಲಿ ವೇಸ್ಟ್ಗೆ ಅಳತೆ ಹಾಕ್ತಾಯಿದ್ದೀನಿ. ಮತ್ತು 20 ಅಳತೆ ತಗೊಳ್ಳೋಣ. ನೆಕ್ಸ್ಟು 20 17.5 ಬಂತು. 17.5 ಆದರೆ 8.5 ಬರುತ್ತೆ. ಇಲ್ಲಿಂದ ಡೌನ್ಗೆ 20ಕ್ಕೆ ಮಾರ್ಕ್ ಹಾಕ್ತೀನಿ. ಇವಾಗ ಚೆಸ್ಟು ವೇಸ್ಟು 20. ನೆಕ್ಸ್ಟು ಇಲ್ಲಿ ಶೋಲ್ಡ್ರ್ ಹತ್ರ, ಶೋಲ್ಡ್ರ್ ಅಂತೀನಿ, ಇದು ಹಾರ್ಮೋಲ್ ಕಂಕ್ಳು ಶೇಪ್ ತಗೋತೀನಿ. ಇವಾಗ ಕಂಕ್ಳು ಶೇಪ್ಗೂ ಅಷ್ಟೇ, ಏನು ನಾವೇನು ಅಳತೆ ಏನು ತಗೊಳ್ಳೋದೇನು ಬೇಕಾಗಿಲ್ಲ, ನಮ್ಮ ಡ್ರೆಸ್ಗೆ ಅಳತೆ ಗೊತ್ತಿರುತ್ತೆ.
ನಾನಿಲ್ಲಿ ಕೆಳಗಡೆ 6.5 ತಗೋತಾ ಇದ್ದೀನಿ, 8.5 ಕರೆಕ್ಟಾಗಿ ಬರುತ್ತೆ. ನೆಕ್ ಕಟ್ ಮಾಡಲ್ಲ ಇವಾಗ ನಾನು, ಹೊಲಿಬೇಕಾದ್ರೆ ಲೈನಿಂಗ್ ಅಟ್ಯಾಚ್ ಮಾಡ್ತೀನಲ್ಲ ಆವಾಗ ಕಟ್ ಮಾಡ್ಕೊತೀನಿ, ಕರೆಕ್ಟಾಗಿ ಎಂಬ್ರಾಯ್ಡ್ರಿ ಅಳತೆಗೆ ಬರೋ ಥರ. ಇವಾಗ ನಾನು ಇಷ್ಟನ್ನು ಕಟ್ ಮಾಡ್ತೀನಿ. ಮಾಡಾಯಿತು ಇದು.
ನಾನಿವಾಗ ಇಲ್ಲಿ ಲೈನಿಂಗ್ ಕಟ್ ಮಾಡ್ತಾಯಿದ್ದೀನಿ. ಸೇಮ್ ಅಳತೆಗೇನೆ, ಅಂದರೆ ಸ್ವಲ್ಪ 1 ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ಅದನ್ನು ಸ್ಟಿಚ್ ಮಾಡಿದ್ಮೇಲೆ ಅದನ್ನು ಕಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ.
ಇವಾಗ ಪ್ಯಾಂಟಿಗೆ ಫೋಲ್ಡ್ ಮಾಡಿದ್ದೀನಿ. ಇವಾಗ
ನಂದು ಕರೆಕ್ಟ್ ಅಳತೆದು ಒಂದು ಪ್ಯಾಂಟ್ ತಗೊಂಡು ಸೇಮ್ ಅದು ಹೇಗಿದೆ ಹಾಗೇ ಮಾರ್ಕ್ ಹಾಕ್ತಾಯಿದ್ದೀನಿ. 1 ಇಂಚು ಎಕ್ಸ್ಟ್ರಾ ಒಳಗಡೆ ಸ್ಟಿಚಿಂಗಿಗೆ ಬಿಟ್ಬಿಟ್ಟು ನೀಟಾಗಿ ಅದು ಹೇಗಿದೆ ಹಾಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ನನಗೆ ಕರೆಕ್ಟಾಗಿ ಆಗುತ್ತೆ, ಹಾಗಾಗಿ ಅಳತೆ ಏನು ತಗೋತಾ ಇಲ್ಲ, ಅದನ್ನೇ ಇಟ್ಬಿಟ್ಟು ಸೇಮ್ ಅಳತೆಗೆ ಮಾರ್ಕ್ ಹಾಕಿ ಕಟ್ ಮಾಡ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಮೊದಲು ಪ್ಯಾಂಟ್ ಹೊಲಿತಾ ಇದ್ದೀನಿ. ಪ್ಯಾಂಟ್ ಹೊಲಿಯೋದು ತುಂಬ ಈಜಿ, ಯಾರು ಬೇಕಾದರೂ ಹೊಲಿಬೋದು. ಅದಕ್ಕೆ ಇವಾಗ ಮನೇಲಿ ಯಾರಾದರೂ ಸರಿ ಹೆಣ್ಮಕ್ಳಲ್ಲಿ ಹೆಂಗಸ್ರಲ್ಲಿ ಸ್ವಲ್ಪ ಸ್ಟಿಚಿಂಗ್ ಮಾಡೋದಾದರೂ ಕಲ್ತ್ಕೋಬೇಕು. ಒಂದು ಆಲ್ಟ್ರೇಷನ್ ಮಾಡೋ ಥರನಾದರೂ ಕಲ್ತ್ಕೊಂಡ್ರೆ ನಮಗೆ ಎಷ್ಟು ಈಸಿ ಆಗುತ್ತೆ. ಒಂದು ಯಾರಾದರೂ ಹಬ್ಬಗಳಲ್ಲಿ ಆದರೂ ಸರಿ, ಯಾವುದೋ ಫಂಕ್ಷನ್ಗಳಲ್ಲಾದರೂ ಸರಿ, ಒಂದು ರೆಡಿಮೇಡ್ ಟಾಪು ಅಥವಾ ರೆಡಿಮೇಡ್ ಡ್ರೆಸ್ಗಳ ಏನಾದರೂ ತಗೊಂಡಾಗ ಆ ಟೈಲರ್ಗಳ ಹತ್ರನೇ ಹೋಗ್ಬೇಕಾಗತ್ತೆ. ಆ ಟೈಲರ್ಗಳಲ್ಲಿ ತುಂಬ ಬ್ಯುಸಿ ಇದ್ದಾಗ ನಿಮಗೆ ಹಾಕ್ಕೊಡೋಕ್ಕಾಗಲ್ಲ ಅವರು, ಹಂಗಾಗಿ ನೀವು ಸುಮ್ಮನೆ ಸುತ್ತಬೇಕಾಗತ್ತೆ ಆ ಟೈಲರ್ ಈ ಟೈಲರ್ ಅಂತ. ಈಗ ಮನೇಲಿ ಒಂದು ಮಿಷಿನ್ಗಳು ಇಟ್ಕೊಂಡು ಸ್ವಲ್ಪ ನೀವು ಪೆಟ್ಲು ಮಾಡೋದು, ಸ್ವಲ್ಪ ಸ್ಟಿಚಿಂಗ್ ಮಾಡೋದು, ಸ್ವಲ್ಪ ಒಂಚೂರು ಸ್ಟ್ರೇಟ್ ಹೊಲಿಗೆ ಹಾಕೊಳ್ಳೋದನ್ನಾದ್ರೂ ಕಲ್ತ್ಕೊಂಡ್ರೆ ಎಷ್ಟು ಈಸಿ ಆಗುತ್ತೆ. ಬರೀ ನಿಮ್ಮ ಅಳತೆಗೆ ಸ್ಲೀವ್ಸ್ ಆಗಲಿ ಬಾಡಿ ಫಿಟ್ಟಿಂಗ್ ಆಗಲಿ ಮಾಡ್ಕೊಳ್ಳೋದು ಕಲ್ತ್ಕೊಂಡ್ರೆ ಎಷ್ಟು ಉಪಯೋಗ ಆಗುತ್ತೆ ಗೊತ್ತಾ? ಹಾಗಾಗಿ ನಾನು ಹೇಳೋದು, ಎಲ್ಲರೂ ಒಂದೊಂದು ಮಿಷಿನ್ ತಗೊಳ್ಳಿ, ಚಿಕ್ಕ ಮಿಷಿನ್ ಆದರೂ ಪರವಾಗಿಲ್ಲ ತಗೊಂಡು ನಿಧಾನಕ್ಕೆ ಕಲಿಬೇಕು ಅಂತ ಅನ್ನೋರು, ಇಂಟ್ರೆಸ್ಟ್ ಇರೋರು ಹೆಂಗಾದರೂ ಕಲಿಬೋದು, ಕಲಿಯೋಕ್ಕಾಗಲ್ಲ ಅಂತ ಅನ್ನೋರು ಕಲಿಯೋಕ್ಕಾಗಲ್ಲ. ಕಲಿತೀನಿ ಅನ್ನೋ ಇಂಟ್ರೆಸ್ಟ್ ಇರೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಮನೇಲಿ ಒಂದು ಮಿಷಿನ್ ಇದ್ದರೆ ನಿಮ್ಮ ಟಾಪ್ಗಳು ಹೊಸ ಹೊಲಿಯದೇ ಇದ್ದರೂ ಪರವಾಗಿಲ್ಲ, ಒಂದು ಹಳೇದು ಅಥವಾ ಹಿಂಗೆ ಫಿಟ್ಟಿಂಗ್ ಮಾಡ್ಕೊಳ್ಳೋದಾದರೂ ಕಲ್ತ್ಕೊಬೋದಲ್ವ, ಈಸಿಯಾಗಿ ಕಲಿಬೋದು. ಏನೇನೋ ಕಲಿತಾರಂತೆ, ಇನ್ನೇನು ಇದನ್ನು ಕಲಿಯೋಕ್ಕಾಗಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಪ್ಯಾಂಟು ತುಂಬ ಈಜಿ, ಎಷ್ಟು ಈಜಿ ಅಂದರೆ ಒಂದು 3-4 ಹೊಲಿಗೆ ಬರುತ್ತೆ ಅಷ್ಟೇ. ಸ್ಟ್ರೇಟ್ ಹೊಲಿಗೆ ಒಂದು ಬರುತ್ತೆ, ಮಧ್ಯದಲ್ಲಿ ಒಂದು ಬರುತ್ತೆ, ಇನ್ನು ಮೇಲೆ ಎಲಾಸ್ಟಿಕ್ಕಿಗೆ ಒಂದು ಹೊಲಿಗೆ ಬರುತ್ತೆ ಅಷ್ಟೇ.
ಒಂದು 10 ನಿಮಿಷದಲ್ಲಿ ಹೊಲಿಬೋದು ಕಲ್ತ್ಕೊಂಡ್ರೆ. ಮನೇಲೇ ನೀವು ಬಟ್ಟೆ ತಗೊಂಡು ಮನೇಲೇ ಹೊಲಿಬೋದು ನೀವು. ತುಂಬ ಈಸಿ ಕಲ್ತ್ಕೊಂಡ್ರೆ. ಟಾಪ್ ಸ್ವಲ್ಪ ನಿಧಾನ ಆಗ್ಬೋದು, ಪ್ಯಾಂಟ್ ಮಾತ್ರ ತುಂಬ ಬೇಗ ಹೊಲಿಬೋದು. ನೋಡಿ, ಟ್ರೈ ಮಾಡಿ. ನಾನು ಆವಾಗಲೇ ಸ್ಲೀವ್ ಕಟ್ ಮಾಡಿರಲಿಲ್ಲ, ಯಾಕೆಂದರೆ ಸ್ಲೀವು ಜಾಯಿಂಟ್ ಬರ್ತಿತ್ತು. ಅದು ಆ ಡಿಸೈನ್ ಇತ್ತಲ್ಲ, ಡಿಸೈನು ಒಂದೇ ಸೈಡಿಗೆ ಬರ್ತಿರಲಿಲ್ಲ, ಎರಡು ಸ್ಲೀವ್ದು ಕರೆಕ್ಟಾಗಿ ಬರ್ತಿರಲಿಲ್ಲ. ಹಾಗಾಗಿ ಜಾಯಿಂಟ್ ಬರ್ತಾಯಿತ್ತು ಎರಡು ಸ್ಲೀವ್ಗೂ. ಜಾಯಿಂಟ್ ಮಾಡ್ಕೊಂಡು ಆಮೇಲೆ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿರಲಿಲ್ಲ. ನೋಡಿ, ಇವಾಗ ಜಾಯಿಂಟ್ ಮಾಡ್ಕೊಂಡು ಎರಡು ಸೈಡ್ಗೆ ಮೇಲ್ಗಡೆ ಎಂಬ್ರಾಯ್ಡರ್ ನೀಟಾಗಿ ಸೆಂಟರ್ಗೆ ಬರೋ ಥರ ಮಾಡಿ ಕಟ್ ಮಾಡ್ತಾಯಿದ್ದೀನಿ ಇವಾಗ. ಈ ಟಾಪ್ದು ಮೇಯ್ನ್ ಇಂಪಾರ್ಟೆಂಟ್ ಏನು ಅಂದರೆ ಸ್ಲಿಟ್ಟು. ಈ ಸ್ಲಿಟ್ಟು ನೀಟಾಗಿ ಬರಬೇಕು, ಇಲ್ಲ ಅಂತಂದರೆ ಟಾಪ್ದು ಫಿನಿಶಿಂಗೇ ಹೋಗ್ಬಿಡುತ್ತೆ. ಅದನ್ನು ನಾವು ಎಷ್ಟೇ ಚೆನ್ನಾಗಿ ಹೊಲಿದ್ರೂ ಆ ಸ್ಲಿಟ್ಟು ಕರೆಕ್ಟಾಗಿ ಕೂರಲಿಲ್ಲ ಅಂತಂದರೆ ಹಿಂದೆಗಡೆ ಮುಂದೆಗಡೆ ಎಲ್ಲ ಸೊಕ್ಕು ಬಂದಾಗ ಆ ಫಿನಿಶಿಂಗ್ ಹೋಗ್ಬಿಡುತ್ತೆ. ಹಾಗಾಗಿ ಟಾಪ್ದು ಆ ಸ್ಲಿಟ್ ಮಾತ್ರ ನೀಟಾಗಿರಬೇಕು. ಒಂದೇ ಸಮ ನಾವು ಎಷ್ಟು ಬಿಟ್ಟಿರ್ತೀವಿ ಎಕ್ಸ್ಟ್ರಾ ಅಷ್ಟನ್ನು ಮೇಲಿಂದ ಇದು 20ರನು ನೀಟಾಗಿ ಮಾಡ್ಕೋಬೇಕು. 20 ನಾವು ಎಷ್ಟು ಬಿಟ್ಟಿರ್ತೀವಿ ಅದನ್ನು ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಸ್ಟಿಚ್ ಮಾಡಬೇಕು. ಇಲ್ಲ ಅಂತಂದರೆ 20ರ ಸರಿಯಾಗಿ ಬರಲಿಲ್ಲ ಅಂದರೆ ಫಿನಿಶಿಂಗ್ ಹೋಗ್ಬಿಡುತ್ತೆ.